ನಮಸ್ತೆ, ಬರ್ರಿ. ಇವತ್ತು ಒಂಚೂರು ಗಾರ್ಡನ್ನಲ್ಲಿ ಎಷ್ಟು ಯಾವ ಥರ ಬಿಟ್ಟಿದ್ದಾವೆ ಹೂವು, ಆಮೇಲೆ ಎಷ್ಟು ಬಿಟ್ಟಿದ್ದಾವೆ. ಇವತ್ತು ತುಂಬ ಹೂವು ಬಿಟ್ಟಿದ್ದಾವೆ ಅಂತ ನನ್ನ ಮಗ ಹೇಳ್ದ ಬೆಳಗ್ಗೆ ಬಂದು. ಅದರಿಂದ ನೋಡೋಣ ಅಂತ ಬಂದೆ ನಾನು. ಸುಮಾರು 10:30 ಮೇಲೆ ಬರ್ತೀನಿ ನಾನು ಈ ನಡುವೆ. ಬಂದ್ಬಿಟ್ಟು ನೋಡಿದೆ, ದೂರದಿಂದನೇ ಕಾಣಿಸ್ತಾ ಇದ್ವು ಹೂವು. ತುಂಬ ಚೆನ್ನಾಗಿದ್ದಾವೆ ಗಿಡಗಳು, ತೋರಿಸ್ತೀನಿ ಹೂವುಗಳು, ಸಾರಿ ಹೂವು ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ ನೋಡಿ. ಈ ಥರ ಒಂದು ಬೆಂಡೆಕಾಯಿ ಸಿಕ್ತು. ಗಾರ್ಡನ್ನೆಲ್ಲ ನೋಡ್ಕೊಂಡು ಕಸ ಗುಡಿಸಾದ್ಮೇಲೆ ಹೂವಿಂದು ಅಪ್ಡೇಟ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಇವು ಎರಡು ಬಿಟ್ಟಿದ್ದಾವೆ. ತುಂಬ ದಿನಕ್ಕೆ ಬಿಡ್ತವೆ ಇವೆಲ್ಲ. ಉದ್ದ ಮಾತ್ರ ತುಂಬ ಉದ್ದ ಬೀಳುತ್ತೆ ಆ ಗಿಡ. ಇವತ್ತು ನಾನು ಹೂವು ನೋಡಿಬಿಟ್ಟೆ, ನಂಗೆ ತುಂಬ ಖುಷಿ ಆಯಿತು ಎಷ್ಟೊಂದು. ಆಮೇಲೆ ಇದು ಅಷ್ಟೇ, ಇನ್ನೂ ಸರಿಯಾಗಿ ಬಿಡ್ತಾಯಿಲ್ಲ, ಅದೇ 4 ಎಸಳೆ ಬಿಡ್ತಾಯಿದೆ. ನೋಡ್ಬೇಕು ಮುಂದೆ ಸರಿ ಹೋಗ್ಬೋದು. ಸುತ್ತ ನೋಡ್ಕೊಬಂದೆ ನಾನು, ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ. ಯಾಕೆಂದರೆ ಸ್ವಲ್ಪ ನಾನು ಲಿಕ್ವಿಡ್ ಕೊಟ್ಟೆ ತುಂಬ ದಿನ ಆಯಿತು. ಮಳೆ ನೀರಿಗೆ ಆ ಥರ ಬೆಳೀತವೆ. ಮಳೆ ನೀರಲ್ಲಿ ಅದಕ್ಕೆ ಬೇಕಾಗೋ ಪೋಷಕಾಂಶ ಎಲ್ಲ ಸಿಗುತ್ತೆ. ಅದರಿಂದ ಮಳೆ ಬಂದ ತಕ್ಷಣವೇ ಗಿಡಗಳು ರೂಪನೇ ಚೇಂಜ್ ಆಗ್ಬಿಡುತ್ತೆ. ಎಲೆ ಅಷ್ಟೇ, ಹೂವನೂ ಸೈಜ್ ದೊಡ್ಡವಾಗುತ್ತೆ. ಚಿಕ್ಕ ಚಿಕ್ಕದಾಗಿ ಹೂವು ಬಿಡೋವೆಲ್ಲ ಸೈಜು ದೊಡ್ಡವಾಗುತ್ತೆ. ಆಮೇಲೆ ಹುಳ ಬಂದು ಕಟ್ ಕಟ್ಟಾಗ್ತಿರೋ ಹೂವು ಎಲ್ಲ ಸರಿ ಹೋಗುತ್ತೆ. ಆಮೇಲೆ ಹೂವಿನ ಮೊಗ್ಗು ಉಪಯೋಗ ಆಗುತ್ತೆ. ಡಿಸೆಂಬರ್ ನವಂಬರ್ವರೆಗೂ ದಾಸವಾಳ ಬಿಡುತ್ತೆ. ಅದಾದಮೇಲೆ ಸ್ವಲ್ಪ ಕಮ್ಮಿ ಆಗ್ಬೋದು. ನೋಡಿ ಎಷ್ಟೊಂದು ಅರಳಿದ್ದಾವೆ. ರೆಡ್ ಆದರೆ ನಾಟಿ ಹೂವು ತುಂಬ ಜಾಸ್ತಿ ಅರಳಿದ್ದಾವೆ. ಇವು ರೆಡ್ಡನ್ನೇ ಕಡ್ದಾಕ್ಬಿಡೋವು ಅರಳಿಲು. ಆದರೆ ಇವತ್ತು ಒಂದು ಹೂವನೂ ಕಡ್ದು ಈಚೆ ಕೆಳಗಡೆ ಬಿದ್ದಿರಲಿಲ್ಲ. ಅದೊಂದು ಖುಷಿ ಆಯಿತು ನನಗೆ. ತುಂಬ ಕಲರ್ ಇದ್ದಾವೆ, ಆದರೆ ಕಲರು ಅಷ್ಟು. ಆಮೇಲೆ ಇದನ್ನು ಅಷ್ಟೇ ಸಾಲು ಮಾಡಿದೆ ನಾನು, ಹೇಳಿದ್ನಲ್ಲ ಗುಂಪು ಗುಂಪಾಗಿತ್ತು ಅಂತ. ಒಂದೇ ಸಾಲು ಮಾಡಿದ್ದೀನಿ ನೋಡಿ. ಇಲ್ಲಿ ದಾರ ಕಟ್ಟಿದ್ದೀನಿ, ವೈರ್ಗೆ ಇಲ್ಲಿ ಕಟ್ಟಿದೆ. ಇಲ್ಲಿ ಹೆಂಗೆ ಬೇಕೋ ಹಂಗೆ ಕಟ್ಬಿಟ್ಟಿದ್ದೆ ಅವತ್ತು. ಮೈಯೇನು ಸರಿ ಇರಲಿಲ್ಲಲ್ವ ಅವತ್ತು, ಪೇಷನ್ಸ್ ಇರಲಿಲ್ಲ. ಅದರಿಂದ ಇವತ್ತು ಬಿಚ್ಚಿಬಿಟ್ಟು ಅದನ್ನೆಲ್ಲ ನೀಟಾಗಿ ಕಟ್ಟಿ ಆ ಪಾಟ್ಗಳು ಆ ಸೈಡ್ ಇಟ್ಟಿದ್ವಲ್ಲ, ಮತ್ತೆ ಒಂದೇ ಸಾಲಲ್ಲಿ ಬರೋಂಗೆ ಮಾಡಿ ಒಂದೇ ಸಾಲಲ್ಲಿ ಹಬ್ಲಿ ನೋಡೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಆ ಕಡೆ ಇನ್ನೊಂದು ಸಾಲು ಇದೆಯಲ್ಲ ಪಕ್ಕದಲ್ಲಿ, ಆ ಸಾಲಿಗೆ ಬಿಸಿಲು ಗಾಳಿ ಬೀಳುತ್ತೆ. ಆ ಥರ ಮಾಡಿದ್ದೀನಿ. ಆಮೇಲೆ ಬೆಂಡೆ ಗಿಡದಲ್ಲಿ ಅದೆಲ್ಲ ಕಳೆ ಬೆಳೆದಿದೆ, ತೆಗಿಬೇಕು. ಆಮೇಲೆ ಇವತ್ತೊಂಚೂರು ಏನಾದ್ರು ತರಕಾರಿ ಇದೆಯಾ ಅಂತ ನೋಡಿದೆ. ನೋಡಿ, ಇದು ಹಸಿರು ಬೆಂಡೆ, ಮಾಮೂಲಿ ಬೆಂಡೆ ಬರ್ತಾವಲ್ಲ ಅದು. ಇನ್ನೂ ಒಂದು ನಿಮಗೆ ಕೈಯಲ್ಲಿ ತೋರಿಸಿದ್ದು ರೆಡ್ ಬೆಂಡೆ. ಅದು ಬೇಗನೆ ದಪ್ಪ ಆಗುತ್ತೆ, ಆಮೇಲೆ ಬೇಗನೂ ಬಲ್ತೋಗ್ಬಿಡುತ್ತೆ. ಇದು ಹಂಗಲ್ಲ, ನಿಧಾನವಾಗಿ ಸ್ವಲ್ಪ ದೊಡ್ಡದೇ ಆಗುತ್ತೆ. ಆ ಯಾವುದೇ ಬೆಂಡೆಕಾಯಿ ಆದ್ರೂ ಒಂದು ಸೈಜ್ ಬಂದ ತಕ್ಷಣ ಕಿತ್ಬಿಡ್ಬೇಕು, ಇಲ್ಲಾಂದರೆ 1-2 ದಿನ ಬಿಟ್ಟರೂ ಬಲ್ತೋಗಿ ನಮಗೆ ಬೀಜ ಆಗ್ಬಿಡುತ್ತೆ. ನಾನು ಯೂಟ್ಯೂಬಲ್ಲೂ ನೋಡಿದ್ದೆ, ಎಲ್ಲೋ ಬೀಜದಿಂದನೂ ಅಡುಗೆ ಮಾಡ್ತಾರೆ. ಅದು ಬಲ್ತಿರೋದು ಬೀಜ ತೆಗೆದ್ಬಿಟ್ಟು ಅಡುಗೆ ಮಾಡ್ತಾರೆ. ಅಷ್ಟೊಂದು ಬೀಜ ಕಲೆಕ್ಟಾಗಿ ಸಾಲಲ್ಲ ಅನಿಸುತ್ತೆ ನನಗೆ. ಅದು ಅದೇ ಕೆಲಸ ಬಲ್ಸ್ಬಿಟ್ಟು ಬೀಜ ಮಾಡಿ ಅಡುಗೆ ಮಾಡ್ಬೋದು. ಇದು ನಮ್ಮ ಕಡೆ ಅಲ್ಲ, ಬೇರೆ ಕಡೆ. ಅದರಿಂದ ನಾನು ಯೂಟ್ಯೂಬಲ್ಲಿ ಅಡುಗೆದು ನೋಡ್ತಾ ಇರ್ತೀನಲ್ವ, ಅವ ನೋಡಿದ್ದು ರೆಸಿಪಿ ಅದು. ಮಾಮೂಲಿ ನಾವು ಪಲ್ಯಗಳು ಮಾಡ್ತೀವಲ್ಲ, ಕಾಳುಗಳದ್ದು ಅದು ಇದು, ಅದೇ ಥರ ಬೆಂಡೆಕಾಯಿ ಬೀಜ ಹಾಕಿ ಮಾಡ್ತಾರೆ. ಆ ಕಡೆ ಎಲ್ಲ ರೋಟಿ ಅಂತ ಹೇಳ್ತಾರೆ ಅಲ್ಲ, ಸುಕ್ಕ ರೊಟ್ಟಿ ಅಂತ, ಅವರು ಅದಕ್ಕೆಲ್ಲ ಮಾಡ್ತಾರೆ. ದಿನಾ ಒಂಥರ ಪಲ್ಯ ಬೇಕೇ ಬೇಕಲ್ಲ, ಅದಕ್ಕೆ ಮಾಡ್ತಾರೆ. ನೋಡಿ ಸುತ್ತ ಬಂದು ನೋಡಿಸ್ತಾ ಇದ್ದೀನಿ ನಿಮಗೆ. ಹೂವು ಗಿಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ವು. ಅದೇ ಅಷ್ಟರಲ್ಲೇ ಬಿಟ್ಟಿದ್ವಲ್ವ, ಅಷ್ಟರಲ್ಲೇ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ವು. ಒಂದು ಸುತ್ತು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಒಂದು 2-3 ಸುತ್ತು ಓಡಾಡಿದೆ ನಾನು. ಯಾಕೆಂದರೆ ಇವಾಗ ಓಡಾಡ್ಕೊಂಡಿದ್ರೇ ವಾಸಿ. ಆಮೇಲೆ ತುಂಬ ಬಿಸಿಲಿರಲಿಲ್ಲ, ಸುಮಾರಾಗಿ ಎಳೆ ಬಿಸಿಲು ಥರ ಇತ್ತು. ಬಿಸಿಲಲ್ಲಿ ಓಡಾಡಿದ್ರೂ ಸ್ವಲ್ಪ ಒಳ್ಳೆಯದು ಅಂತಾರಲ್ವ, ಅದರಿಂದ. ಅದಾದಮೇಲೆ ಸ್ವಲ್ಪ ಹೂವು ಕೀಳ್ತಾಯಿದ್ದೀನಿ ನೋಡಿ, ಎಷ್ಟು ಹೂವು ಬಂದವು ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ವಿಡಿಯೋಗಳು ಇವಾಗಿನೂ ನೋಡಿ ಬರೀ ಹೂವು ಕೀಳೋದು, ಗಾರ್ಡನ್ ಅಪ್ಡೇಟ್ ಕೊಡ್ತಾರೆ ಅಂತ ಅನ್ಕೋಬಿಡಿ. ನಾನು ಆಲ್ಮೋಸ್ಟ್ ಇವಾಗ 3 ವರ್ಷ ತುಂಬಿ 4 ವರ್ಷದಲ್ಲಿ ಎಲ್ಲ ವಿಡಿಯೋಗಳು ಮಾಡಿದ್ದೀನಿ. ನಾನು ಹಳೆ ವಿಡಿಯೋಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಪ್ರತಿಯೊಂದ್ರ ಬಗ್ಗೆನೂ ನಾನು ಹೇಳಿದ್ದೀನಿ. ಡಿಕಂಪೋಸರು, ಆಮೇಲೆ ಲಿಕ್ವಿಡ್ಗಳು ಮಾಡೋದು ಹೆಂಗೆ, ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ಗಳು ಮಾಡೋದು ಹೆಂಗೆ, ಆಮೇಲೆ ಹುಳುಗಳಿಗೆ ಏನೇನು ಮಾಡೋದು, ಬೆಸ್ಟ್ ಅಟ್ಯಾಕ್ ಆಗ್ದಂಗೆ ಹೆಂಗೆ ಕಾಪಾಡಬೇಕು, ಆಮೇಲೆ ಗಿಡಗಳು ಚೆನ್ನಾಗಿ ಬೆಳೆಯೋಕ್ಕೆ ಏನು ಮಾಡಬೇಕು, ಪ್ರತಿಯೊಂದು ವಿಡಿಯೋನೂ ಮಾಡಿದ್ದೀನಿ. ಪದೇ ಪದೇ ಅವನ್ನೇ ಮಾಡಿದ್ರೂ ಬೋರ್ ಆಗುತ್ತಲ್ವ, ಅದರಿಂದ ನಾವು ಹಳೆ ವಿಡಿಯೋ ನೋಡಿ ಬೇಕಾದರೆ ಇಂಥ ವಿಡಿಯೋ ಬೇಕು ಅಂತ ಹೇಳಿದ್ರೆ ಬೇಕಾದ್ರೆ ಮಾಡ್ತೀನಿ ನೋಡಿ. ಇದು ಬೀಜದಿಂದ ಬಂದಿರೋದು. ಇದು ಕೂಡ ಹೋದ ಸರಿ ಅದು ಗಿಡ ದೊಡ್ಡದಾದ್ಮೇಲೆ ಒಂದು ಹೂವು ಬಿಟ್ಟರು ಬಿಟ್ಟೇ ಇರಲಿಲ್ಲ, ಆ ಗಿಡ ಯಾವುದು ಅಂತ ನೆನಪು ಇರಲಿಲ್ಲ ನಮಗೆ. ಇವಾಗ ಆ ಹೂವು ಬಿಟ್ಟಿರೋದು ನೋಡಿ ಕಲರ್ ನೋಡಿಬಿಟ್ಟು ಗುರ್ತಿಡ್ದೆ ಒಟ್ಟು ಹೂವು. ಆವಾಗ ಚಿಕ್ಕ ಗಿಡದಲ್ಲೇ ಹೂವು ಬಿಟ್ಟಿತ್ತು, ಅದು ಬೀಜದಿಂದ ಬಂದಿರೋದು. ಇವಾಗ ತುಂಬ ದೊಡ್ಡದಾಗಿದೆ, ಸ್ವಲ್ಪ ತುಂಬ ಅಂದರೆ ತುಂಬ ಇಲ್ಲ, ಸುಮಾರಾಗಿ ಆಗಿದೆ. ಇವಾಗ ತುಂಬ ಮೊಗ್ಗೂ ಇದ್ದಾವೆ, ಹೂವು ಬಿಟ್ಟಿದೆ. ಗಣೇಶನ ಹಬ್ಬದಲ್ಲಿ ಫಸ್ಟ್ ಬಿಟ್ಟಿತ್ತು, ಇದು ಎರಡನೇ ಸರಿ ಹೂವು ಬಿಟ್ಟಿರೋದು. ಇದು ಇನ್ನೂ ಮೊಗ್ಗಿದ್ದಾವೆ ಅವು ನೋಡಿ. ಇವಾಗ ಈ ಥರ ದಾಸವಾಳ ಜಾಸ್ತಿ ಬಿಟ್ಟಾಗ ತುಂಬ ಖುಷಿ ಅನಿಸುತ್ತೆ. ನೀವು ಫೋಟೋ ಗಿಡಕ್ಕೂ ದೇವ್ರ ಮನೆ ತುಂಬ್ದಂಗಿರುತ್ತೆ. ಎಷ್ಟು ಒಂದು ಹೂವು ಇಟ್ಟರೆ ದೇವ್ರ ಫೋಟೋ ಅಷ್ಟು ಚೆನ್ನಾಗಿ ಕಾಣುತ್ತಲ್ವ, ಇಷ್ಟೊಂದು ಇಟ್ಟಾಗ ಇನ್ನೂ ಚೆನ್ನಾಗಿರುತ್ತೆ. ನನಗೆ ಅದಕ್ಕೆ ದಾಸವಾಳ ಕಲೆಕ್ಷನ್ ಅಂದರೆ ತುಂಬ ಇಷ್ಟ. ಆಮೇಲೆ ಸ್ಫಟಿಕ ಡಬಲ್ ಕಲರ್ದು ಒಂಚೂರು ಇತ್ತು, ಮಲ್ಲಿಗೆ ಹೂವು ಎಷ್ಟಿತ್ತೋ ಅಷ್ಟೇ ತಗೊಂಡೆ. ಆಮೇಲೆ ನೋಡಿ ಆಗಲೇ ಸ್ವಲ್ಪ ಮೋಡ ಮುಚ್ಕೊಂಡಂಗೆ ಆಯಿತು, ಮಬ್ಬು ಮುಚ್ಕೊಂಡಂಗಿದೆ. ಇವಾಗ ತೆಗಿತಾ ಇದ್ದೀನಿ. ಇದು ತಿರ್ಗಾ ಮಾರನೇ ದಿನ ಇಷ್ಟು 2 ದಿನದ ವಿಡಿಯೋ ಹಾಕಿದ್ದೀನಿ ನಿಮಗೆ. ಬೆಳಗ್ಗೆನೇ ಬಂದಿದ್ದೆ ಅವತ್ತು. ಆ ಯಮ್ಮ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು ಕಸ ಗುಡಿಸೋರು, ಅದರಿಂದ ಬೆಳಗ್ಗೆನೇ ಬಂದೆ. ತುಂಬ ಚೆನ್ನಾಗಿದ್ವು ಹೂವು. ಆಮೇಲೆ ಒಂಥರ ವಾತಾವರಣ ತಂಪಾಗಿತ್ತು, ಅದರಿಂದ ಹೂವಿಂದು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಬರೀ ಇಲ್ಲಿ ನಾನು ಸ್ವಲ್ಪ ಚೇತರಿಸ್ಕೊಳ್ಳೋವರೆಗೂ ನಾನು ಕೆಲಸದ ವಿಡಿಯೋ ಮಾಡೋಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡಿರೋ ವಿಡಿಯೋಗಳ್ನ ನೋಡಿಬಿಟ್ಟು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾಯಿದ್ದೀನಿ. ಯಾಕೆಂದರೆ ನಾನು ವಿಡಿಯೋ ಹಾಕದೇ ಇದ್ದರೂ ಕೂಡ ವಿಡಿಯೋ ಹಾಕಿ ಹಾಕಿ ಅಂತಿದ್ರಲ್ವ, ನನಗೆ ಕೆಲಸ ಇಲ್ಲ ಆದ್ರೂ ವಿಡಿಯೋ ಮಾಡಿ ನಿಮಗೋಸ್ಕರ ಹಾಕ್ತಾಯಿದ್ದೀನಿ. ಅದರಿಂದ ವಿಡಿಯೋಗಳು ನೋಡಿ ತುಂಬ ವ್ಯೂಸ್ ಕಮ್ಮಿ ಆಗಿದ್ದಾರೆ. ಆಮೇಲೆ ಬಂದವರು ಹೋಗ್ತಾ ಇದ್ದಾರೆ, ನನಗೆ ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಇದು ಅಷ್ಟೇ ಬೀಜದಿಂದ ಬಂದಿರೋದು, ಇವತ್ತು ಒಂದು ಅರಳಿದೆ, ಇನ್ನೂ ಮೊಗ್ಗಿದ್ದಾವೆ. ಇದು ಸ್ವಲ್ಪ ಸುಮಾರಾಗಿ ಎತ್ತರ ಆಗಿದೆ. ಹೋದ ಸರಿ ಬೀಜದಿಂದ ಬಂದಿರೋದು ಫಸ್ಟ್ ಸರಿ ಅಷ್ಟು ಚಿಕ್ಕ ಗಿಡದಲ್ಲಿ ಹೂವು ಬಿಟ್ಟಿದ್ದು ಅದೊಂದೇ, ಇನ್ಯಾವೂ ಬಿಟ್ಟಿರಲಿಲ್ಲ. ಬೀಜದಿಂದ ಬಂದಿರೋ ಸುಮಾರು 4-5 ಇರಬೇಕು, ಆದರೆ 2 ಇದ್ದಾವೆ. ನೋಡಿ, ಚಳಿ ಬೆಳಗ್ಗೆನೇ ಬಂದಿದ್ದಕ್ಕೆ ಚಳಿ ಇತ್ತು. ನಾನಿನ್ನೂ ಮೈ ಸರಿ ಇಲ್ಲ ಅಂತ ಸ್ವೆಟ್ರು ಕೂಡ ಹಾಕ್ಕೊಂಬಂದಿದ್ದೀನಿ, ಕಿವಿಲಿ ಹತ್ತಿಟ್ಕೊಂಡು ಸ್ವೆಟ್ರ್ ಹಾಕ್ಕೊಂಡು ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ದಯವಿಟ್ಟು ಯಾರಾದರೂ ಹೊಸಬರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ತುಂಬ ವ್ಯೂಸ್ ಕಮ್ಮಿ ಆಗಿದ್ದಾರೆ. ಒಂದೊಂದು ಸರಿ ವಿಡಿಯೋ ಮಾಡೋಕ್ಕೆ ಬೇಜಾರಾಗುತ್ತೆ. ಎಷ್ಟು ದಿನ ಬಿಟ್ಟರು ನನ್ನ ವಿಡಿಯೋಗಳು ಯಾಕೆ ಜನ ನೋಡಲ್ಲ, ಅದ್ರ ಬಗ್ಗೆ ನಾನೆಲ್ಲ ಗಿಡಗಳ ಬಗ್ಗೆ ತೋರಿಸ್ತೀನಿ ವಿವರವಾಗಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಒಬ್ಬೊಬ್ಬರಾದರೂ ವಿಡಿಯೋ ನೋಡೇ ಇರಲ್ಲ. ಏನೋ super video, good video, beautiful garden ಅಂತ ಹಾಕ್ಬಿಡ್ತೀರ. ಆವಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ನೋಡಿದ್ರಿ ಅಂತ. ಆವಾಗ ಅಂತೂ ತುಂಬ ಬೇಜಾರಾಗುತ್ತೆ, ನಾವು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡೋದು ಇಷ್ಟು ನೋಡೋದಕ್ಕೆ ಯಾಕೆ ಮಾಡಬೇಕಪ್ಪ ಅನಿಸ್ಬಿಡುತ್ತೆ. ನೋಡಿ, ಇಲ್ಲೆಲ್ಲ ಒಂದೆಲಗ, ಆಮೇಲೆ ಕಟಿಂಗ್ಸ್ ಇಟ್ಟಿದ್ನಲ್ಲ ಅವು ಸುಮಾರಾಗಿದ್ದಾವೆ. ಆದರೆ ದಾಸವಾಳದ ಕಟಿಂಗ್ ಇಟ್ಟು ನಾನು ಹುಷಾರಿಲ್ಲದೆ ಮಲಗಿರೋ ಸುಮಾರು ಹೋಗಿದ್ದಾವೆ, ಸ್ವಲ್ಪ ಚಿಗುರಿದ್ದಾವೆ, ಪೂರ್ತಿ ಹೋಗಿಲ್ಲ ಕಟಿಂಗ್ಸು, ಚಿಗುರಿದ್ದಾವೆ. ಇಲ್ಲಿ ಮೆಕ್ಸಿಕನ್ ಪೆಟೋನಿಯಾ 3 ಕಲರ್ ಇದೆ. ಇದು ನಾನು ಮಿನಿ ಜಾಮದಲ್ಲಿ ಇಟ್ಟಿದ್ದೆ ಅನಿಸುತ್ತೆ. ಎಷ್ಟು ದೊಡ್ಡದು ಗೊತ್ತಾ ಇದು. ಇದು ನಾನು ನೆನ್ನೆ ಇಲ್ಲ ಮೊನ್ನೆ ಕಿತ್ತಿದ್ದೀನಿ ಮೂಲಂಗಿ, ಅವು ಇಷ್ಟಿರಲಿಲ್ಲ. ಇದು ಜಾಸ್ತಿ ಉದ್ದ ಇದೆ. ಅದರದ್ದು ಒಂದು ಪಲ್ಯ ಮಾಡಿಬಿಟ್ಟು ಸ್ವಲ್ಪ ಫಸ್ಟ್ ಹಾರ್ವೆಸ್ಟ್ ಇದು ಚಪ್ರದವರೆಕಾಯಿ. ನಾನು ಹಾಕಾದ್ಮೇಲೆ ಫಸ್ಟ್ ಹಾರ್ವೆಸ್ಟು ಸ್ವಲ್ಪ ಇದೆ, ಒಂದು ಹಿಡಿಯೋಷ್ಟಿದೆ, ನಮಗೆ ಸಾಕಾಗುತ್ತೆ. ಒಂದು ಈರುಳ್ಳಿ ಅಥವಾ 2 ಈರುಳ್ಳಿ ಹಚ್ಬಿಟ್ಟು ಪಲ್ಯ ಮಾಡ್ಬೋದು ಚಪಾತಿಗೆ ಅಂತ ಕೀಳ್ತಾಯಿದ್ದೀನಿ. ತಿರ್ಗಾ ಬೆಳಗ್ಗೆಗೆ ನಾನು ಚಪಾತಿ ಮಾಡಿ ಅದು ಮೂಲಂಗಿ ಪಲ್ಯ, ಅವರೆಕಾಯಿ ಪಲ್ಯ, ಚಪ್ರದ ಅವರೆಕಾಯಿ ಪಲ್ಯ ಮಾಡಿದೆ. ತುಂಬ ರುಚಿಯಾಗಿತ್ತು. ನಾವು ಬೆಳೆದಿರೋ ತುಂಬ ಬೇಗನೆ ಬೇಯ್ತವೆ. ಮೂಲಂಗಿ ಅಂತೂ ತುರಿದು ಮಾಡೋದು ತುಂಬ ಟೇಸ್ಟ್ ಇರುತ್ತೆ. ತುರಿದು ಯಾರು ಮಾಡಿಲ್ವೋ ಒಬ್ಬೊಬ್ಬರು ಒಂದು ಸರಿ ತುರಿದು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಚಪ್ರದವರೆಕಾಯಿ ಸ್ವಲ್ಪ ಎಳೆಯದು ಎಲ್ಲ ಕಿತ್ತಿದ್ದೀನಿ. ಇಷ್ಟು ಸಿಕ್ಕಿದೆ ಇವತ್ತು. ಆಮೇಲೆ ಇಷ್ಟೊಂದು ಹೂವು ಸಿಕ್ಕಿದೆ, ದಾಸವಾಳ ಹೂವು ಸಿಕ್ಕಿರೋದು ಇಷ್ಟೊಂದು. ಇನ್ನು ಕೆಳಗಡೆ ಎಲ್ಲ ಇದ್ದಾವೆ, ಜೋಡ್ಸೋಕ್ಕಾಗದೆ ಅಷ್ಟು ನೋಡ್ಸಿದ್ದೀನಿ. ಇದೊಂದು ಬಾರ್ಬರ್ ಚೆರಿಸ್ ಒಂದೇ ಒಂದು ತುಂಬ ದೊಡ್ಡ ಸೈಜ್ ಬಂದಿತ್ತು, ಅದನ್ನು ಅಲ್ಲೇ ತಿಂದೆ ನಾನು ಅರ್ಧ, ನನ್ನ ಮಗ ಅರ್ಧ. ಇದಿಷ್ಟು ದೊಡ್ಡ ಸೈಜ್ ಇದೆ ಫಸ್ಟ್ ಬಂದಿರೋದು. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.